ನೀರಿಂದ ನೀರಿನ ಸಲ
ಚಲೋದನು.
ಬೇಡ ಬರ್ಬೋದ?
ಹ್ಞೂ ಹ್ಞೂ
ಹೌದು.
ಹ್ಞೂ ಹ್ಞೂ ಗಪ್ರಿ ಗಪ್ರಿ, ಒಂದೇ ಸೆಕೆಂಡ್ ರೀ. ಹ್ಞೂ.
ಭಾರತೀಯ ಕಿಸಾನ್ ಸಂಘ ಹಿಂದೆ ಹಲವಾರು ಬಾರಿ ಜಿಲ್ಲಾಡಳಿತಕ್ಕೆ ನಮ್ಮ ಜಿಲ್ಲೆಯ ಸಮಗ್ರ ನೀರಾವರಿ ಬಗ್ಗೆ ಮನವಿ ಕೊಟ್ಟಿದ್ದೀವಿ ನಾವು. ಆಲಮಟ್ಟಿ ಐದುನೂರ ಇಪ್ಪತ್ನಾಲ್ಕು ಮೀಟ್ರ್ ಎತ್ತರ ಆಗಬೇಕು, ರೇವಣ ಸಿದ್ದೇಶ್ವರ ಏತ್ ನೀರಾವರಿ ಬರಬೇಕು, ಎಲ್ಲ ಕೆರೆಗಳು ನೀರು ತುಂಬಬೇಕು, ಏನು ಭುಯ್ಯಾರ ಮತ್ತು ಸಂಖ ಪ್ಯಾಕೇಜ್ಗಳು, ಅಣಚಿ ಪ್ಯಾಕೇಜ್ಗಳು ಎಲ್ಲ ಸರಿಯಾಗಿ ನಡೀಬೇಕು, ಪ್ರತಿಯೊಬ್ಬರಿಗೆ ನೀರು ಸರಿಯಾಗಿ ಸಿಗಬೇಕು, ಎಲ್ಲರಿಗೂ ಕುಡಿ ನೀರು ತೊಂದರೆ ಆಗಬಾರ್ದು ಅಂತ ಕೊಟ್ಟಿದ್ದೀವಿ. ಆದ್ರೆ ಜಿಲ್ಲಾಡಳಿತ ಒಂದಿಷ್ಟು ಸ್ಪಂದನ ಮಾಡಿದಾರೆ. ಹೋದ ಸಲ ನಮ್ಮ ಮಳೆಗಾಲದಾಗ ಹೇಳಿದೆವು, ಮಳೆಗಾಲ ನೀರು ಬಿಟ್ಟು ಅದೆಲ್ಲ ಕೆರೆಗಳು ನೀರು ತುಂಬಿಸ್ಯಾರ. ಆದರೂ ಬ್ಯಾಸ್ಯಾಗ ಒಂದಿಷ್ಟು ಕುಡಬೇಕಾಗ್ಯದ. ಈ ಏನು ಚಡಚಣ ತಾಲೂಕಿಗೆ ಹೊಟ್ಟೆ ಮಳೆ ಆಗಲಿಲ್ಲ. ಆ ಒಂದು ಹತ್ತೊಂಬತ್ತು ಕೆರೆದು ನೆಟ್ವರ್ಕ್ ಇರಲ್ಲ. ಇವೆಲ್ಲ ಕೆರೆ ತುಂಬು ಯೋಜನೆ ಎಲ್ಲ ಕೆಲಸ ಮುಗಿದಿದೆ ಇವತ್ತು. ಆ ಎಲ್ಲ ಕೆರೆಗಳಿಗೆ ನೀರು ತುಂಬಿಸುವಂಥ ಯೋಜನೆ ಮಾಡಬೇಕು. ಈಗ ನಾಲ್ಕು ದಿನ ಎಂಟು ದಿನ ಹಿಂಗೆ ಬಿಟ್ಟರೆ ನೀರು ಕೆರೆಗಳಿಗೆ ಹೋಗಂಗಿಲ್ಲ. ಕನಿಷ್ಠ ಒಂದು ತಿಂಗಳಾದರೂ ನೀರು ಬಿಡಬೇಕು. ಈ ಹತ್ತೊಂಬತ್ತು ಕೆರೆ ಪ್ಲಸ್ ನಮ್ಮ ಇಂಡಿ ತಾಲೂಕಿನ ಟೇಲ್ ಎಂಡ್ ಇರುವಂಥ ತಡವಲ್ಗ ಕೆರೆ, ತಡವಲ ಕೆರೆ ಟೇಲ್ ಎಂಡ್ ಇರೋದ ನೀರು ಹೋಗಂಗಿಲ್ಲ. ಅದಕ್ಕೆ ಕೊಟ್ನಾಳಕ್ಕೊಂದು ನೀರು ಹೋಗಿಲ್ಲ ಸುದ್ದಿ ಅದ. ಅವೆರಡೂ ಕೆರೆಗಳು ಇಂಡಿ ತಾಲೂಕನು ಇವು ನಮ್ಮ ಚಡಚಣ ತಾಲೂಕು ಹೊಟ್ಟೆ ಮಳೆ ಇಲ್ಲ, ಅವ್ರಿಗೆ ಹೊಟ್ಟೆ ಕೆರೆ ನೀರಿಲ್ಲ. ಈ ಎಲ್ಲ ಕೆರೆಗಳು ನೀರು ಹರಿಸಬೇಕು, ಒಂದು ತಿಂಗಳರ ಕನಿಷ್ಠ ನೀರು ಬಿಡಬೇಕಂತ ಒತ್ತಾಯನ ಮಾಡ್ತಾ ಇದ್ದೇವೆ. ಆಮೇಲೆ ಈಗೇನು ಭುಯ್ಯಾರ್ ಪ್ಯಾಕೇಜ್ ಈ ಕಳೆದ ಐದು ವರ್ಷದಿಂದ ಏನೋ ಯೋಜನೆ ಮಾಡಿದಾರೆ, ಒಂದು ಜೀರೋದಿಂದ ಆರು ಕಿಲೋಮೀಟ್ರ್ ಪೈಪೇ ಇಲ್ಲ, ಪೈಪೆಲ್ಲ ಹಾಳಾಗಿ ಹೋಗಿ ಕೊಳತೋಗಿ ಬರ್ದಾರ. ಅದನ್ನು ರಿಪ್ಲೇಸ್ಮೆಂಟ್ ಮಾಡಿ ತಕ್ಷಣ ತಡೋಲ ಭಾಗದ ಎಲ್ಲ ಕೆರೆಗಳಿಗೆ ಮತ್ತು ಹಂಜಗಿ ಭಾಗದ ಕೆರೆಗಳಿಗೆ ಅಲ್ಲಿಂದ ಭೀಮಾ ನದಿಯಿಂದ ನೀರು ಕೊಡ್ಲಿಕ್ಕೆ ಬರ್ತದೆ, ಅದು ಮಾಡಬೇಕು. ಈ ಉಮರಾಣ ಬ್ಯಾರೇಜ್ ಮಾಡಿದ್ರೆ ಸಂಘ ಪ್ಯಾಕೇಜ್ ಒಳಗೆ ನೀರು ಬಂದಾವ, ಆದರೂ ಕಳಪೆ ಕಾಮಗಾರಿ ಏನೇನು ಗೊತ್ತಿಲ್ಲ. ಹಿಂಚಗೇರಿ ತನಕ ನೀರು ಬರಬೇಕು, ಬರ್ತಾ ಇಲ್ಲ. ಅದನ್ನು ಕೂಡ ನಾವು ಒತ್ತಾಯ ಮಾಡಿದ್ವು. ಸಾತ್ಲಾಯಿ ತನಕ ನೀರು ಬಂದವ, ಆದ್ರೆ ಈಗ ನೀರು ಬಂದ್ ಮಾಡಿದಾರೆ. ನೀರು ಸ್ಟಾಕ್ ಇದೆ ಡ್ಯಾಮ್ನಲ್ಲಿ, ಅವ್ರು ನೀರು ಬಿಡ್ತಾ ಇಲ್ಲ. ತಕ್ಷಣಕ್ಕೆ ನೀರು ಬಿಡಬೇಕು ಅಂತ ನಾವು ಹೇಳಿದೆವು. ಇನ್ನು ಇದನ್ನೆಲ್ಲವೂ ಮಾಡಲಿಲ್ಲ ಅಂದ್ರೆ ಹದಿನೇಳನೇ ತಾರೀಕು ದಿನ ನಾವು ಡಿ ಸಿ ಆಫೀಸ್ ಮುಂದೆ ಬಂದು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮಾಡೋರಿದ್ದೇವೆ. ಅದನ್ನು ಇವತ್ತು ಇಂಟಿಮೇಷನ್ ಡಿ ಸಿ ಅವ್ರಿಗೆ ಕೊಟ್ಟಿದ್ದೀವಿ. ಗುರುನಾಥ್ ಶಂಕರ್ ಬಗಲಿ, ಭಾರತೀಯ ಕಿಸಾನ್ ಸಂಘದ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು.
ನೀರಾವರಿ ಚಡಚಣ ಭಾಗಕ್ಕೆ ಅತಿ ಗಂಭೀರ ಸಮಸ್ಯೆ. ಮಳೆಯೇನೂ ಇಲ್ಲ, ಈ ಕಡೆ ಕೆರೆ ತುಂಬು ಇದ್ರೊಳಗೂ ಇಲ್ಲಿ ತನಕ ಅಲ್ಲಿ ಹೊಟ್ಟೆ ನೀರು ಬಿಟ್ಟಿಲ್ಲ. ಅದಕ್ಕಾಗಿ ನಾವು ಡಿ ಸಿ ಅವ್ರಿಗೆ ಹೇಳಿದೆವು. ಏನು ಹೇಳಿದೆವು ಅಂದ್ರೆ, ಬರೀ ಇಲ್ಲಿಂದ ನಮ್ಮ ಅಹವಾಲು ನೋಡಬೇಡ್ರಿ, ಸ್ವತಃ ಅಲ್ಲಿ ಬಂದು ನೋಡಿದ್ರೆ ಅಂದ್ರೆ ನಿಮ್ಮ ಪರಿಸ್ಥಿತಿ ಗೊತ್ತಾಕೈತಿ. ಆ ಇದ್ರ ಮೇಲೆ ಎಲ್ಲ ಕೆರೆಗೆ ಕನಿಷ್ಠ ಒಂದು ತಿಂಗಳು ಬಿಟ್ಟು ಒಂದು ಫಿಫ್ಟಿ ಪರ್ಸೆಂಟ್ ತನಕ ತುಂಬೋದು. ಅದಕ್ಕೆ ಈ ಬರೀ ಮೂರು ದಿನ ನಾಲ್ಕು ದಿನ ಬಿಟ್ಟರೆ ಬಿಟ್ಟು ಇವತ್ತೇನು ನೀರು ಬಿಡ್ತಾರೆ ಅಷ್ಟು ಪೂರ್ತಿ ಹಿಂಗೆ ಹೋಗ್ತೈತಿ. ಹಿಂಗೆ ಮೂರು ದಿನಗಟ್ಟಲೆ ನೀರು ಬಿಟ್ಟದ್ದು ಎಲ್ಲ ಬುಗ್ಗು ಬುಗ್ಗು ನೀರು ಎತ್ತು ಅಲ್ಲೇ ಹಿಂಗ್ತಾವ. ಅದಕ್ಕೆ ಕನಿಷ್ಠ ಒಂದು ತಿಂಗಳ ಕಂಪಲ್ಸರಿ ಎಲ್ಲ ಕೆರೆಗಳಿಗೆ ನೀರು ಬಿಡು. ಅದರೊಳಗೆ ಚಡಚಣ ಏತ್ ನೀರಾವರಿ ಒಂದು ಸಮಸ್ಯೆ ಐತಿ. ಅದು ಎಲ್ಲ ತಯಾರು ಮಾಡಿ ಟೆಂಡರ್ ಅವು ಇವು ಅಂತ ಹೇಳ್ತಾರೆ ಖರೆ, ಎಲ್ಲಿ ಅದ ಅದು ಯೋಜನಾನೇ ಇನ್ನೂ ಹೊರಗೆ ಬರೋಲ್ಲ. ಅದು ಶೀಘ್ರವಾಗಿ ಕಾಮಗಾರಿ ಪ್ರಾರಂಭ ಆಗಿ ರೈತರಿಗೆ ನೀರು ಒದಗಿಸುವಂಥ ಕೆಲಸ ಆಗಬೇಕು. ಆ ನಂತರ ಎಲ್ಲೆಲ್ಲಿ ಅಲ್ಪ ಸ್ವಲ್ಪ ಕೆಲಸ ಉಳ್ದಾವ ಅವು ಎಲ್ಲ ಶೀಘ್ರಗತಿಯೊಳಗಾಗಿ ಮುಂದಿನ ಜೂನ್ದಟ್ಟಿಗೆ ಎಲ್ಲ ಕಡೆ ಯಾವ ನೀರಾವರಿ ಯೋಜನೆಗಳಿಗೂ ಕೊರತೆ ಇಲ್ಲಾರ್ದಂಗೆ ತಯಾರಿ ಮಾಡ್ಕೋಬೇಕು. ಈ ಸದ್ಯ ಎಲ್ಲಿ ಅವಶ್ಯದ ಅಲ್ಲಿ ನೀರು ಬಿಡಬೇಕು. ಅದು ಅದರೊಳಗೆ ಚಡಚಣ ಭಾಗಕ್ಕೆ ಮಾತ್ರ ಅತಿ ಅವಶ್ಯದ. ಮೊಟ್ಟ ಮೊದಲು ಅಲ್ಲಿ ಬಿಟ್ಟು ಉಳಿದ ನೀರೇನಾದ್ರೆ ಹಿಂದಿನವರಿಗೆ ಇತರೆ ಕೆರೆಗಳಿಗೆ ಬಿಡಲಿಕ್ಕೆ ಯೋಗ್ಯದ ಅಂತೇಳಿ ಈ ಪ್ರಕಾರ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ. ಇದರ ಸಲುವಾಗಿಯೇ ನಾಳೆ ಹದಿನೇಳನೇ ತಾರೀಕಿನ ತನಕ ನಾವು ಟೈಮ್ ನೋಡ್ತೀವಿ. ಅಕಸ್ಮಾತಾಗಿ ಆಗಿಲ್ಲ ಅಂದ್ರೆ ಈ ಸಲ ಹಂಗೆ ಹಿಂಗೆ ಇಲ್ಲ ಹೇಳಿದೇವೆ, ಮಂತ್ರಿಗಳು ಭರವಸೆ ಕೊಟ್ಟರು, ಎಮ್ ಎಲ್ ಎಗಳು ಭರವಸೆ ಕೊಟ್ಟರು, ಎಲ್ಲ ಆಯಿತು. ಪುನಃ ಅವ್ರಿಗೆ ಭೇಟಿಯಾಗಿಯೂ ಹೇಳಿದ್ದೀವಿ, ಹೇಳಿನೂ ಮತ್ತೆ ವಾರ ಆಯಿತು, ಇನ್ನೂ ಅದರ ಬಗ್ಗೆ ಏನೂ ಸ್ಪಂದನಾನೇ ಇಲ್ಲ. ಅಂದ ಬಳಿಕ ನಮ್ದು ಏನದ, ಇವತ್ತು ಕೆರೆ ನೀರು ಬಿಡ್ಲಾಕತ್ರು ಹೇಳಬಾರ್ದು ಅನ್ನೋದೈತಿ ನಮ್ದು ಪೂರ್ತಿ. ಅಲ್ಲಿ ನಮ್ಮದು ಇಚ್ಛಾ ಈಡೇರೋ ತನಕ ಒಟ್ಟು ಇಲ್ಲೇ ಟೆಂಟ್ ಹೂಡಿ ಅಲ್ಲಿ ಏನು ನಮ್ದು ಕೆಲಸ ಇಲ್ಲ. ಯಾಕಂದ್ರೆ ನೀರು ಇಲ್ಲ, ಇದು ಇಲ್ಲ. ಇಲ್ಲೇ ನಮ್ಗೆ ಕುಡ್ಲಿಕ್ಕೆ ನೀರು ಕುಡ್ಲಿ, ಬೇಕಾದ್ರೆ ಊಟಕ್ಕೆ ಊಟ ಹಾಕಲಿ, ನಾವು ಇಲ್ಲೇ ಆರಾಮ ಇರ್ತೇವೆ. ಎಂದ ನಮ್ಗೆ ನೀರು ಹಾಕೈತಿ ಅಂದು ಹೋಗ್ತೇವೆ ನಾವು ಊರುಗಳಿಗೆ ಅಂತೇಳಿ ಠರಾವು ಮಾಡ್ಕೊಂಡು ಹದಿನೇಳನೇ ತಾರೀಕಿಗೆ ಅನಿರ್ದಿಷ್ಟಾವಧಿ ಧರಣ ಮಾಡೋ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ನನ್ನ ಹೆಸರು ಮಲ್ಲನಗೌಡ ಮಾದೇವಗೌಡ ಪಾಟೀಲ್, ಸಾಕಿನ್ ಡೊಮ್ನಾಳ, ಭಾರತೀಯ ಕಿಸಾನ್ ಸಂಘದ ಉತ್ತರ ಪ್ರಾಂತ ಉಪಾಧ್ಯಕ್ಷ.
ಈ ಸಮಗ್ರ ನೀರಾವರಿ ಸಂಬಂಧ ಮತ್ತು ನಮ್ಮ ರೇವಣಸಿದ್ದೇಶ್ವರ ಏತ್ ನೀರಾವರಿಯ ಎರಡನೇ ಭಾಗ ಇನ್ನೂ ಇಪ್ಪತ್ತೊಂದು ಸಾವಿರ ಹೆಕ್ಟರ್ ನೀರಾವರಿ ಇನ್ನೂ ಉಳಿದಿದ್ದಿಲ್ಲ. ಅದನ್ನು ಕೆಲಸ ಮಾಡಬೇಕು ಅಂತ ನಾವು ಮೂವತ್ತೊಂದನೇ ತಾರೀಕಿಗೆ ಹೋದ ತಿಂಗಳು ಜನವರಿ ಮೂವತ್ತಕ್ಕೆ ನಾವು ಮನವಿ ಕಟ್ಟಿದ್ವಿ. ಆದರೂ ಕೆಲಸ ಯಾವುದೇ ಅದರ ಬಗ್ಗೆ ಡಿ ಪಿ ಆರ್ ಆಗಲಿ ಅಥವಾ ಸರ್ಕಾರದಿಂದ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ ಮತ್ತು ಜಿಲ್ಲಾಡಳಿತದಿಂದ ಸ್ಪಂದನೆ ಸಿಕ್ಕಿಲ್ಲ ನಮ್ಗೆ. ಅದಕ್ಕೆ ನಮ್ಗೆ ಈ ಏನು ರೇವಣಸಿದ್ದೇಶ್ವರ ಏತ್ ನೀರಾವರಿ ಎರಡನೇ ಭಾಗದ ಅದ್ರ ಬಗ್ಗೆ ಒಂದು ನಮಗೆ ಒಂದು ರಿಸಲ್ಟ್ ಬೇಕು. ಅದ್ರ ಬಗ್ಗೆ ನಾವು ಒತ್ತಾಯ ಮಾಡತ್ತೀವಿ. ಅದು ಅಲ್ಲದೆ ಇಪ್ಪತ್ತೊಂದಿಗೆ ಹತ್ತೊಂಬತ್ತು ಕೆರೆಗಳೇನವ, ಹತ್ತೊಂಬತ್ತು ಕೆರೆಗಳು ತುಂಬಬೇಕು. ಬೇಸಿಗೆಯಿಂದಾಗಿ ಸದ್ಯ ದನ ಕರ ಪಶು ಪಕ್ಷಿ ಪ್ರಾಣಿ ಮನುಷ್ಯರು ಎಲ್ಲ ನೀರಿನ ಅವಶ್ಯಕತೆ ಭಾಳ ಅದ. ಆ ನೀರು ಬಿಡೋ ಸಂಬಂಧ ಕೆರೆಗಳಿಗೆ ನೀರು ತುಂಬೋ ಇದರ ಸಲುವಾಗಿ ನಮಗೆ ಭಾಳ ಸ ಡಿಸ್ಟಿ ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡ್ತೀವಿ ಮತ್ತು ರಾಜ್ಯ ಸರ್ಕಾರಕ್ಕೆ ಈ ಬಗ್ಗೆ ಒತ್ತಾಯ ಮಾಡತ್ತೀವಿ. ಇದಲ್ಲದೆ ಈ ನಮ್ಮ ಹೊಳೆ ಸಂಕಂದ ಇಂಚಗೇರಿ ಮತ್ತು ಸಾತಲ ಕೆರೆಗಳಿಗೆ ನೀರು ಬರ್ತೈತಿ. ಅದು ಕೂಡ ಇದು ಎಲ್ಲ ಪ್ಲ್ಯಾನ್ ಅದ, ರೆಡಿ ಅದ, ಸದ್ಯ ಪೈಪ್ಲೈನ್ ಅದ, ಎಲ್ಲ ರೆಡಿ ಅದ. ಆದರೂ ಕೂಡ ನೀರು ಯಾಕೆ ಹರಿಸ್ತಿಲ್ಲ ಗೊತ್ತಿಲ್ಲ. ಈ ಬತ್ತ ಸಾಕಷ್ಟು ನೀರು ಬ ಉಮ್ರಾಣಿ ಬಾಂದಾರದಾಗ ನೀರು ಸಾಕಷ್ಟು ಸಫಿಷಿಯೆಂಟ್ ಸ್ಟಾಕ್ ಇದೆ. ಇದ್ದರೂ ಕೂಡ ಅಧಿಕಾರಿಗಳ ಅಸಡ್ಡೆತನ ತೋರಿಸ್ತೈತೆ ನಮ್ಗೆ. ಈ ಬಗ್ಗೆ ಈಗಾಗಲೇ ಆಲ್ರೆಡಿ ನಾವು ಜಿಲ್ಲಾಡಳಿತಕ್ಕೆ ನಾವು ಮನವಿ ಕೊಟ್ಟಿದ್ವಿ. ಆದರೂ ಕೂಡ ಅದು ಕೆಲಸ ಆಗ್ತಾಯಿಲ್ಲ. ಅದಕ್ಕೆ ಈ ಎಲ್ಲ ಕೆಲಸಗಳ ಸಲುವಾಗಿ ಯಾಗ ಆಗಲಿಲ್ಲ ಅಂತ ಕೂಡ ನಾವು ಈ ನೋಡಿದ ಹದಿನೇಳು ತಾರೀಕು ನೋಡಿದ ಹದಿನೇಳರಿಂದ ನಾವು ಅನಿರ್ದ ಅನಿರ್ದಿಷ್ಟಾವಧಿ ನಾವು ಇಲ್ಲಿ ಸತ್ಯಾಗ್ರಹ ಕೂಡಬೇಕಂತ ನಮ್ಮದೊಂದು ಠರಾವು ಮಾಡಿಕೊಡೀವಿ.
ಹೆಸರು ಹೇಳ್ರಿ.
ವಿಠಲ್ ರೇಣುಸಿದ್ದ ಏಳಗಿ.
ಬ್ಯಾಡ. ಹಾಂ,
ನಾನು ರವೀಂದ್ರನಾಥ್ ಮೇಡೆಗಾರ್, ಭಾರತೀಯ ಕಿಸಾನ್ ಸಂಘ ವಿಜಯಪುರ ಜಿಲ್ಲಾ ಅಧ್ಯಕ್ಷರು. ಈಗಾಗಲೇ ಮೂರ್ನಾಲ್ಕು ಸುತ್ತಿನ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಗಿದೆ. ಅದರ ಫಲ ಫಲಶ್ರುತಿ ಇವತ್ತಿನವರೆಗೂ ಏನೂ ಸಿಕ್ಕಿಲ್ಲ. ಈಗಾಗಲೇ ಅಧಿವೇಶನ ನಡೆದಿದ್ದರೂ ಕೂಡ ಅಧಿವೇಶನ ಯಾವ ಚರ್ಚೆಯೂ ಕೂಡ ಆಗಿಲ್ಲ. ಈಗಾಗಲೇ ಮತ್ತೆ ಈ ಸದ್ಯದಲ್ಲಿಯೇ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಈಗಾಗಲೇ ಮೂರು ಹಂತದ ಮನವಿಯನ್ನು ಕೊಟ್ಟಿದ್ದೇವೆ, ಅದಕ್ಕೆ ಆ ಪ್ರಯೋಜನ ಏನಾಗಿಲ್ಲ. ಇನ್ನು ಹದಿನೇಳು ತಾರೀಕಿಗೆ ನಾವು ಅನಿರ್ದಿಷ್ಟ ಅವಧಿವರೆಗೆ ವಿಜಯಪುರ ಜಿಲ್ಲೆ ಪೂರ್ಣ ಪ್ರಮಾಣದಲ್ಲಿ ನಿರಂತರವಾಗಿ ಆ ನೀರಿನ ಒಂದು ಅವಕಾಶ ಬಹಳ ಅವಶ್ಯದ ರೈತರಿಗಾಯಿತು, ಜನರಿಗಾಯಿತು, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಬರಗಾಲ ನಾಡನ್ನು ಹೋಗಿಸುವ ಸಲುವಾಗಿ ಇದು ಭಾರತೀಯ ಕಿಸಾನ್ ಸಂಘ ನಿರಂತರವಾಗಿ ಹೋರಾಟ ಮಾಡ್ತಾ ಇದೆ. ಇದು ಅರವತ್ತು ವರ್ಷಗಳಿಂದ ಇವತ್ತಿನವರೆಗೆ ಮಾಡ್ತಾ ಬಂದು ಬಂದಿದೆ. ಇನ್ನು ಮುಂದೂ ಕೂಡ ನಿಸ್ವಾರ್ಥ ಸೇವೆ ಮಾಡ್ತಕ್ಕಂಥ ರೈತ ಸಂಘ ಯಾವುದಾದ್ರೂ ಇದ್ದರೆ ಅದು ಭಾರತೀಯ ಕಿಸಾನ್ ಸಂಘ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಅನ್ನಿಸ್ತಾ ಇದೆ.
ಹೆಸರು ಹೇಳ್ರಿ.
ರವೀಂದ್ರನಾಥ್ ಮೇಡೆಗಾರ್, ವಿಜಯಪುರ ಜಿಲ್ಲಾ ಭಾರತೀಯ ಕಿಸಾನ್ ಸಂಘ ಅಧ್ಯಕ್ಷ.
ಕಿಸಾನ್ ಸಂಘದ್ದು ತಡವಲ್ಗ ರೀ,
ಹೇಳ್ರಿ.
ನಾವು ತಡವಲ್ಗ ಅಧ್ಯಕ್ಷರು. ಈಗ ನೀರ ಬಿಡ್ಲಾಕ ಬಿಟ್ರಂದ್ರೆ ಇಲ್ಲೇ ಒಳ ನಾಟಬರ್ಕೆ ಹೋತಾವ, ದಂಡಿಗೆ ಬಂದು ನೀರು ಹತ್ತಲ್ರಿ. ಅವು ಕಾಡು ಗೇಟುಗಳು ಮಾಡಿದ್ರೆ ಎಲ್ಲರಿಗೆ ನೀರು ಬರೋಬರಿ ಆತಾವ. ಮತ್ತು ಇವೆಲ್ಲ ಹಿಂಗೆ ಮಾಡ್ಕೊತ ಹೋದ್ರೆ ನಾವು ಅಲ್ಲಿ ಸಾಯ್ಬೇಕಾಗ್ಯದ. ದನ ಕರಿಗೆ ನೀರಿಲ್ಲ, ಮಂದೆಲ್ಲ ಎಲ್ಲೆಲ್ಲಿ ಹೋಗಿ ನೀರು ತರ್ಲಕತ್ತಾರ, ದನ ಕುರಿಗೆ ನೀರು ಸಿಗಲ್ಲಾಗ್ಯಾವ. ಅದಕ್ಕೆ ಇದಿಟ್ಟು ನೋಡ್ರಿ ವ್ಯವಸ್ಥೆ ಮಾಡ್ರಿ, ಕಾಡ ಗೇಟ್ ಮಾಡ್ಬೇಕು ರೀ.
ಹೆಸರು ಹೇಳ್ರಿ.
ಅವು
ಹೆಸರು ಹೇಳ್ರಿ.
ಚೆನ್ನಪ್ಪ ಜಟ್ಟಪ್ಪ ಮಿರ್ಗಿ ಸಾಕಿನ ತಡವಲ್ಗ ತಡವಲ್ಗ ಅಧ್ಯಕ್ಷ ರೀ ನಾವು.
ಬ್ಯಾಡ್ರಿ.
ಹಾಂ ರೀ.
ನೀರಿದ್ರೆ ನಾವು ಇರು ಯಾರು ಇರ್ಲಕ್ಕೂ ಸಾಧ್ಯ ಇಲ್ಲ. ನಮ್ಮ ತಾಲೂಕಿಗೆ ಹೊಟ್ಟೆ ನೀರು ಸರಿ ಬಿಡಲ್ದಾಗ್ಯಾರ, ಟೂ ಪಿ ಎಸ್ ಲೈನ್ ಸರಿಯಾಗಿ ಬಿಡಲ್ದಾಗ್ಯಾರ. ತಡವಲೆ ಕೆರೆಯಕ್ಕೂ ನೀರು ಬಂದು ಮುಟ್ಟಂಗಿಲ್ಲ. ಮ್ಯಾಲೆ ಕೆಳರ ನೀರು ಬಿಟ್ಟು ಹೋಗ್ತಾರ, ನಮ್ಮ ಕೆರೆಗೆ ನೀರು ಬರಲ್ಲಾಗ್ಯಾವ. ಒಟ್ಟಿನ ಮೇಲೆ ಏ ಸರಿ ಅವ್ರಿಗೆ ನಾವು ಮನವಿ ಕೊಟ್ಟರು ಸರಿ ಆಗಲ್ದಾಗ್ಯದ. ನಾಳೆ ಮುಂದೆ ಇದ್ರದ್ದು ಹದಿನೇಳನೇ ತಾರೀಕು ನಾವೇನದ ಸಂಪೂರ್ಣ ಹೂಡೋರು ಅದೇವು. ಅಲ್ಲಿ ತನಕ ನಮ್ಗೆ ಸ್ವಲ್ಪ ಈ ಅವಕಾಶ ಕೊಟ್ಟೆವು. ಅವ್ರು ಏನಾರ ನಮ್ಮ ನೀರ ನಮ್ಮ ಟೂ ಪಿ ಎಸ್ ಕರೆಂಟ್ಗಳು ಸರಿಯಾಗಿ ಬಿಟ್ರೆ ಸರಿ ಹೋಯ್ತು. ಸರಿ ಹೊಲ್ಕ ನಮ್ಮ ಕೆಲಸ ನಾವು ನಡ್ಸ್ಕೊಂತೀವಿ ರೀ. ಇಂಡಿ ತಾಲೂಕಿನ ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷರು, ನನ್ನ ಹೆಸರು ಈರಪ್ಪ ಮಲ್ಲಪ್ಪ ಕೊಟ್ಯಾಳ್, ಸಾಕಿನ ತಡವಲಗ.
ಓಕೆ.